ನೋಡಿ, ವೋಟಿಂಗ್ ರೈಟ್ ಅನ್ನೋದೇನಿದೆ ಎಲ್ಲರಿಗೂ, ಎಲ್ಲ ದೇಶದಲ್ಲೂ ಎಲ್ಲರಿಗೂ ಸಿಗೋವಂಥದ್ದು ರೈಟ್ ಇಲ್ಲ. ಸೊ ಭಾರತದಲ್ಲಿ ನಮ್ಗೆ ಇಂಡಿಪೆಂಡೆನ್ಸ್ ಆಗೋದ್ರಿಂದನೂ ನಮಗೆ ಈ ರೈಟ್ ಅನ್ನೋದಿದೆ, ವೋಟಿಂಗ್ ರೈಟ್ಸ್ ಇದೆ. ಸೊ ಐದು ವರ್ಷಕ್ಕೆ ಒಂದು ಸತಿ ಎಂ ಪಿ ಎಲೆಕ್ಷನ್ ಆಗುತ್ತೆ. ಸೊ ಒಂದೊಂದು ವೋಟು ಕೂಡ ಅತ್ಯಮೂಲ್ಯವಾದದ್ದು. ಸೊ ಹಿಂಗೆ ಹೀಗಿರಬೇಕಾದ್ರೆ ಈ ಥರ ಬಹಿಷ್ಕಾರ ಮಾಡ್ತೀವಿ ಅಂತ ನಮಗೆ ಒಂದು ಲೆಟರ್ ಬಂದಿತ್ತು. ಅದಕ್ಕೆ ಸ್ಪಂದಿಸುತ್ತಾ ಗ್ರಾಮಸ್ಥರ ಹತ್ರನೇ ಹೋಗಿ ಅವ್ರ ಸಮಸ್ಯೆಗಳು ಏನಿದೆ ಅವ್ರನ್ನ ಕೇಳಿ ಅಟ್ಲೀಸ್ಟ್ ಏನೇನು ಪರಿಹಾರ ಮಾಡ್ಬೋದು ಅನ್ನೋದಕ್ಕೆ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಟ್ಟಿದ್ದೀವಿ. ಇವತ್ತು ಇವತ್ತು ಹೊನ್ನೂರು ವಡ್ಡರಹಟ್ಟಿ ತಾಂಡಾದಲ್ಲಿ ಬಂದು ಇವತ್ತು ಗ್ರಾಮಸ್ಥರ ಜೊತೆಗೆ ಕೇಳಿ ಏನೇನು ಸಮಸ್ಯೆಗಳಿದೆ. ಒಂದೇನಪ್ಪ ಹಂಗಂತ ಅಂದರೆ, ಇಲ್ಲಿ ಹತ್ತಿರದಲ್ಲಿ ಇವ್ರಿಗೆ ಪೋಲಿಂಗ್ ಸ್ಟೇಷನ್ನು ಅಂದರೆ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ದೂರದಲ್ಲಿ ಇರೋದಿದೆ. ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಅಟ್ಲೀಸ್ಟ್ ಎರಡು ಕಿಲೋಮೀಟ್ರ್ ಒಂದು ಒಟ್ಟಿಗೆ ಒಳಗೆ ಒಂದಿರಬೇಕು ಅಂತ ಇದೆ. ಸೊ ಟೆಕ್ನಿಕಲಿ ಪ್ರಾಬ್ಲಮ್ ಇಲ್ಲ, ಬಟ್ ಇಲ್ಲಿ ತುಂಬ ಜನ ವಯಸ್ಸಾಗಿರೋರು ಇದ್ದಾರೆ, ಅಂಗವಿಕಲರಿದ್ದಾರೆ. ಅವ್ರಿಗೆ ಹೋಗ್ಬಿಟ್ಟು ಪೋಲಿಂಗ್ ಸ್ಟೇಷನ್ಗೆ ಹೋಗ್ಬಿಟ್ಟು ವೋಟ್ ಮಾಡೋದಕ್ಕೆ ತೊಂದರೆ ಆಗುತ್ತೆ. ಮತ್ತು ಹಲವಾರು ಸಮಸ್ಯೆಗಳಿರೋದ್ರಿಂದ ನಾವು ಇಲ್ಲಿಗೆ ಇಲ್ಲಿಗೆ ಇದೇ ಊರಲ್ಲಿ ಒಂದು ಪೋಲಿಂಗ್ ಸ್ಟೇಷನ್ಸ್ ಆಗಬೇಕು ಅಂತ ಒಂದು ಬೇಡಿಕೆ ಇದೆ. ಸೊ ಇದಕ್ಕೆ ಏನು ಪ್ರಪೋಸಲ್ ಏನು ಕಳಿಸ್ಕೊಡ್ಬೇಕು ಹೊಸ ಪೋಲಿಂಗ್ ಸ್ಟೇಷನ್ ಆಗಲಿಕ್ಕೆ, ಇದಕ್ಕೆ ತಹಸೀಲ್ದಾರ್ ಮುಖಾಂತರ ಮತ್ತು ನನ್ನ ಮುಖಾಂತರ ಡಿ ಸಿ ಅವ್ರಿಗೆ ನಾವು ಇವತ್ತೇ ಆ ಪ್ರಪೋಸಲ್ನ ಕೊಟ್ಟು ಕಳಿಸ್ತೀವಿ. ಆ್ಯಂಡ್ ಡಿ ಸಿ ಸರ್ಗೂ ಕೂಡ ಈ ಮೀಟಿಂಗ್ ಬಗ್ಗೆ ಅವ್ರಿಗೆ ಅಪ್ಡೇಟ್ ಮಾಡ್ತೀನಿ. ಸೊ ನಮ್ಮ ಕಡೆಯಿಂದ ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ ಇಲ್ಲಿ ಪೋಲಿಂಗ್ ಸ್ಟೇಷನ್ ಮಾಡಲಿಕ್ಕೆ. ಅಕ್ಕ ಆಲ್ರೆಡಿ ಎಲೆಕ್ಷನ್ನ ಅನೌನ್ಸ್ ಆಗಿ ನೋಟಿಫೈನು ಕೂಡ ಆಗಿ ಇವತ್ತು ಕೂಡ ಫಸ್ಟ್ ಪಬ್ಲಿಕ್ ನೋಟಿಸ್ ಕೂಡ ಡೆಪ್ಟಿ ಕಮಿಷನರ್ ಸರ್ ಅವರು ಆಲ್ರೆಡಿ ಹೊರಡ್ಸಾಗಿದೆ. ಸೊ ಎಲ್ಲದನ್ನು ಇನ್ನೂರ ನಲ್ವತ್ತೈದು ಪೋಲಿಂಗ್ ಸ್ಟೇಷನ್ಸ್ ಆಲ್ರೆಡಿ ಪಬ್ಲಿಷ್ ಆಗಿದೆ. ಅಕಸ್ಮಾತ್ ಏನಾದರೂ ಆಗಲಿಲ್ಲ ಅಂದರೆ ಈ ಸಮಯದಲ್ಲಿ ನನ್ನ ಮನವಿ ಏನಂದರೆ ಅಟ್ಲೀಸ್ಟ್ ಅಲ್ಲಿಗೆ ಬಂದು ನಿಮ್ಮದು ಮತವನ್ನು ಚಲಾಯಿಸಿ ಅಂತ ಕೇಳ್ಕೊಂಡಿದ್ದೀನಿ. ಸೊ ಎಲ್ಲ ಗ್ರಾಮಸ್ಥರು ಕೂಡ ತುಂಬ ಪೇಷಂಟಾಗಿ ನಮ್ಮ ಮಾತನ್ನ ಕೇಳಿದ್ದಾರೆ. ಆ್ಯಂಡ್ ಅದರೊಟ್ಟಿಗೆ ಬೇರೆ ಗ್ರಾಮಸ್ಥರದ್ದು ತೊಂದರೆಗಳನ್ನೂ ಕೂಡ ಏನೇನಿದೆ ಅಂತಲೂ ಕೂಡ ಹೇಳಿದ್ದಾರೆ. ಒಂದು ಕಂದಾಯ ಗ್ರಾಮ ಆಗಬೇಕು ಅನ್ನೋದು ಒಂದಿತ್ತು. And then animal man conflict ಅಂದರೆ ತುಂಬ ಚೀತೆ ಕರಡದು ಕರಡಿದು ಸಮಸ್ಯೆ ಇದೆ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಅದನ್ನ ಬಿಟ್ಟು ಕೆರೆದು ಎನ್ಕ್ರೋಚ್ಮೆಂಟ್ ಆಗಿದೆ ಅನ್ನೋದು ಕೂಡ ಹೇಳಿದ್ದಾರೆ. ಮತ್ತು ಇಲ್ಲೆಲ್ಲೂ ಅಕ್ಕಪಕ್ಕ ಪಿ ಎಚ್ ಸಿ ಇಲ್ಲ, ಇಲ್ಲ ಆ್ಯಂಬುಲೆನ್ಸ್ ಸಮಸ್ಯೆ ಮತ್ತು ಸುಮಾರು ಈ ಥರ ಸಮಸ್ಯೆಗಳನ್ನ ಹೇಳ್ಕೊಟ್ಟಿದ್ದಾರೆ. ಸೊ ಯಾವ್ಯಾವ ಸಮಸ್ಯೆಗಳಿಗೆ ಇದೇ ಟೈಮಲ್ಲಿ ನಾವು ಪರಿಹಾರ ಕೊಡ್ಬೋದು ಅದನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಕೊಡ್ತೀವಿ. ಇಲ್ಲ ಎಲೆಕ್ಷನ್ ಆಗಿದ್ದ ಕೂಡಲೇ ಕೂಡ ನಾನು ಇಲ್ಲಿ ವಿಸಿಟ್ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳನ್ನು ಕರ್ಕೊಂಡು ಆಯಾ ಸಮಸ್ಯೆಗಳನ್ನ ಇಲ್ಲೇ ಸಾಲ್ವ್ ಮಾಡೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ. Thank you.
ತಮ್ಮ ಸಮಕ್ಷಮದಲ್ಲಿ ಎರಡು ಸಾವಿರ ಹದಿನೆಂಟನೇ ಸಾಲಿನ ಈ ಹಿಂದೆ ಇದ್ದಂಥ ಎಂ ಪಿ ರೇಣುಕಾಚಾರ್ಯ ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಮನವಿಯನ್ನು ಈ ಗ್ರಾಮದವರು ಕೊಟ್ಟರು ಸಹ ಅಧಿಕಾರಿಗಳು ಯಾಕೆ ತಾರತಮ್ಯ ಮಾಡಿದ್ರೂ ಕೂಡ ತಮ್ಮ ಎದುರುಗಡೆ ಪ್ರಶ್ನೆ ಕೇಳುವಂಥದ್ದಾಯಿತು. ತಾವು ಈಗ ಬಂದಿದ್ದೀರಿ, ಅದನ್ನು ಸಾಲ್ವ್ ಮಾಡುವಂಥದ್ದು ಪ್ರಯತ್ನ ಮಾಡ್ತೇವೆ ಅಂತಲೂ ಕೂಡ ಹೇಳ್ತಾ ಇದ್ರಿ. ಯಾಕೆ ಈ ಅಧಿಕಾರಿಗಳು ಈ ಮಟ್ಟಕ್ಕೆ ಬಂದರು ಅನ್ನೋದು ಪ್ರಶ್ನೆ ಈ ಗ್ರಾಮದವರು.
Okay,
ಅದಕ್ಕೆ ಉತ್ತರ ಏನಾದ್ರು ಕೊಡ್ಬೋದೇನೋ ಅಂತ.
ಅಲ್ಲ, ಈಗ ತಮ್ಗೆ ಗೊತ್ತಿರಂಗೆ ಎಲೆಕ್ಷನ್ ಗೈಡ್ಲೈನ್ಸ್ ಪ್ರಕಾರ ಎಲೆಕ್ಷನ್ ನೋಟಿಫೈ ಆಗೋ ಮುಂಚೆನೇ ಕೇಳ್ತಾರೆ ನಮಗೆ, ಎಲ್ಲ ಮತಗಟ್ಟೆಗಳು ಕರೆಕ್ಟಾಗಿದ್ದಾವ, ಏನಾದ್ರು ಚೇಂಜಸ್ ಇದಾವ, ವಲ್ನರಬಲ್ ಇದಾವ, ಈ ಥರದ್ದೆಲ್ಲ ಮಾಡಿ ಹಂಗಂತ ಹೇಳಿರ್ತಾರೆ. ಆವಾಗ ಇದು ಹೊಸ ಪಿ ಎಸ್ಗೆ ರಿಕ್ವೆಸ್ಟ್ ಹೋಗಿಲ್ಲ. ನಾನು ಫೆಬ್ರವರಿ ಎಂಡಿಗೆ ಬಂದಿದ್ದೀನಿ. ಇಬ್ಬರು ತಹಸೀಲ್ದಾರ್ಸ್ ಕೂಡ ಎಲೆಕ್ಷನ್ ಟ್ರಾನ್ಸ್ಫರ್ ಆಗಿ ಮಾರ್ಚ್ ತಿಂಗಳಲ್ಲಿ ಬಂದಿದ್ದಾರೆ. ಇವನ್ ಇ ಒ ಅವರು ಕೂಡ ಎಲೆಕ್ಷನ್ ಟ್ರಾನ್ಸ್ಫರ್ ಆಗಿ ಈಗ ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ನಮ್ಗೆ ಗೊತ್ತೇ ಇರಲಿಲ್ಲ. ನಮಗೆ ಬಂದಿದ್ದು ಮಾರ್ಚ್ ತಿಂಗಳಲ್ಲಿ ಬಂದಿರೋದು, ಎಂಡಲ್ಲಿ ಬಂದಿರೋದು ಇದು. ಸೊ ಫಾರ್ವರ್ಡಾಗಿ ಬಂದಿದ ತಕ್ಷಣ ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೋಬೇಕು ಅಂತ ನಾವು ತಹಸೀಲ್ದಾರ್ ಎಲ್ಲರೂ ಡಿಸ್ಕಸ್ ಮಾಡಿ ಅಟ್ಲೀಸ್ಟ್ ಸಮಸ್ಯೆ ಏನಿದೆ ಹಂಗಂತ ಕೇಳೋದಕ್ಕೆ ಮತ್ತು ಅದಕ್ಕೆ ಪರಿಹಾರ ಕಂಡುಕೊಡ್ಲಿಕ್ಕೆ ಇವತ್ತು ನಾವು ಬಂದಿದ್ದೀವಿ. ಸೊ
ಅಲ್ಲ, ನೆಕ್ಸ್ಟ್ ಪ್ರಾಮಾಣಿಕ ಪ್ರಯತ್ನ ತಮ್ಮ ಅಧಿಕಾರಾವಧಿಯಲ್ಲಿ ಮಾಡಿಕೊಡ್ಬೋದಾ ಅಂತ ಹೇಳಿ.
ಎಸ್, ಇವತ್ತೇ ಪ್ರಪೋಸಲ್ ಕಳಿಸ್ಕೊಡ್ತೀವಿ. ಇದೇ ಎಲೆಕ್ಷನಲ್ಲಿ ಆಗೋಕ್ಕೆ ಪ್ರಯತ್ನ ಅಂತೂ ಪಡ್ತೀವಿ. ಆಗಲಿಲ್ಲ ಅಂದ್ರೂ ನೆಕ್ಸ್ಟ್ ಎಲೆಕ್ಷನ್ ಆಗಿದ್ದ ಕೂಡಲೇ ಇದನ್ನ ನೋಟಿಫೈ ಮಾಡಲಿಕ್ಕೆ ನಾವು ಕಳಿಸ್ಕೊಡ್ತೀವಿ. ಸೊ ನೆಕ್ಸ್ಟ್ ಯಾವುದೇ ಎಲೆಕ್ಷನ್ ಆದ್ರೂ ಅಟ್ಲೀಸ್ಟ್ ಆವಾಗಿಂದ ಆದರೂ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲೇ ಪಿ ಎಸ್ ಆಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಸ್ತೀವಿ.
ನಮಸ್ತೆ.
Thank you.